ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ 16ನೇ ಘಟಿಕೋತ್ಸವದ ವಿವರಗಳನ್ನು ಹಂಚಿಕೊಳ್ಳುವುದಕ್ಕಾಗಿ ಮಾನ್ಯ ಕುಲಪತಿಗಳು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಮಾಧ್ಯಮ ಸ್ನೇಹಿತರನ್ನು ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಕುಲಪತಿಗಳೊಂದಿಗೆ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರಾಗಿರ್ತಕ್ಕಂತಹ ಶ್ರೀ ಶಂಕರಗೌಡ ಸೋಮನಾಳ್ ಅವರು, ಮೌಲ್ಯಮಾಪನ ಕುಲಸಚಿವರಾಗಿರ್ತಕ್ಕಂತಹ ಪ್ರೊಫೆಸರ್ HM Chandrashekhar ಅವರು ಹಾಗೂ ಈ 16ನೇ ಘಟಿಕೋತ್ಸವದ ಸಂಯೋಜನಾಧಿಕಾರಿಯಾಗಿರ್ತಕ್ಕಂತಹ ಪ್ರೊಫೆಸರ್ ಸಕ್ಪಾಲ್ ಹೂವಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಮಾನ್ಯ ಕುಲಪತಿಗಳು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಧನ್ಯವಾದಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ತಮಗೆಲ್ಲ ಗೊತ್ತಿರೋ ಹಾಗೆ ನಾಳೆ ನಮ್ಮ ವಿಶ್ವವಿದ್ಯಾನಿಲಯದ 16ನೇ ವಾರ್ಷಿಕ ಘಟಿಕೋತ್ಸವ ಜರುಗ್ತಾ ಇದೆ. ಇದರ ಅಧ್ಯಕ್ಷತೆಯನ್ನು ಗೌರವಾನ್ವಿತ ರಾಜ್ಯಪಾಲರು ವಹಿಸ್ತಾ ಇದ್ದಾರೆ. ಹಾಗೆ ಉನ್ನತ ಶಿಕ್ಷಣ ಸಚಿವರು ಹಾಗೆ ಸಮಕುಲಾಧಿಪತಿಗಳಾದ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಸಚಿವರು ಅವರು ಕೂಡ ಉಪಸ್ಥಿತರಿರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಶೈಕ್ಷಣಿಕ ಯೋಜನೆ ಮತ್ತು ಆಡಳಿತ ಸಂಸ್ಥೆಯ ಕುಲಪತಿಗಳಾದ ಪ್ರೊಫೆಸರ್ ಶಶಿಕಲಾ ವಂಜಾರಿ ಅವರು ಘಟಿಕೋತ್ಸವ ಭಾಷಣನ ನೆರವೇರಿಸ್ತಾ ಇದ್ದಾರೆ. ಹಾಗೆಯೇ ಈ ವರ್ಷದ ನಮ್ಮ ಘಟಿಕೋತ್ಸವದ ವಿವರಗಳು ಅಂತಂದರೆ, UG ಪ್ರೋಗ್ರಾಮ್ನಲ್ಲಿ 90% ನಮಗೆ ಫಲಿತಾಂಶ ಇದೆ. ಹಾಗೆ PG ಪ್ರೋಗ್ರಾಮ್ನಲ್ಲಿ 97% ನಮಗೆ ಫಲಿತಾಂಶ ಇದೆ. ಹಾಗೆ 63 ಜನ ವಿದ್ಯಾರ್ಥಿನಿಯರು 80 ಚಿನ್ನದ ಪದಕಗಳನ್ನು ಪಡಿತಾ ಇದ್ದಾರೆ. ಹಾಗೆ 34 ವಿದ್ಯಾರ್ಥಿನಿಯರು PhD ಪದವಿ, ಹಾಗೆ 9 ವಿದ್ಯಾರ್ಥಿನಿಯರು MPhil ಪದವಿನ ಪಡಿತಾ ಇದ್ದಾರೆ. ಹಾಗೆ ಈ ಘಟಿಕೋತ್ಸವದಲ್ಲಿ ಒಟ್ಟು 1106 ವಿದ್ಯಾರ್ಥಿನಿಯರಿಗೆ ವಿವಿಧ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿನ ಕೊಡ್ತಾ ಇದ್ದೀವಿ. ಒಟ್ಟಾರೆ UG ಮತ್ತು PG ಸೇರಿದರೆ 13,461 ವಿದ್ಯಾರ್ಥಿನಿಯರು ಪದವಿ ಪಡೆಯಲು ಅರ್ಹರಾಗಿದ್ದಾರೆ. ಈ ಘಟಿಕೋತ್ಸವ ಯಶಸ್ವಿಯಾಗಿ ಸಂಘಟನೆ ಮಾಡೋದಕ್ಕೆ ಹಾಗೆ ಇದನ್ನು ನಿರ್ವಹಿಸೋದಕ್ಕೆ ನಾವು 18 ಸಮಿತಿಗಳನ್ನು ಮಾಡಿ ಅವರವರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಸಮಿತಿಗಳು ಕೂಡ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಇನ್ನು ಚಿನ್ನದ ಪದಕಗಳ ವಿವರಗಳನ್ನು ಹೇಳೋದೇ ಆದರೆ, 5 ವಿಭಾಗಗಳ ವಿದ್ಯಾರ್ಥಿನಿಯರು ತಲಾ 3-3 ಚಿನ್ನದ ಪದಕಗಳನ್ನು ಪಡೆದಿದ್ದಾರೆ. ಇದು 3 ಚಿನ್ನದ ಪದಕ ಗರಿಷ್ಠ. ಈ ವಿಭಾಗಗಳು ಅಂತಂದರೆ, ಕನ್ನಡ ಅಧ್ಯಯನ ವಿಭಾಗದಲ್ಲಿ ಒಬ್ಬ ವಿದ್ಯಾರ್ಥಿನಿ 3 ಪದಕಗಳು, MP ಎಡ್ನಲ್ಲಿ ಒಬ್ಬ ವಿದ್ಯಾರ್ಥಿನಿ 3 ಪದಕಗಳು, ಹಾಗೆ ಆಹಾರ ಸಂಸ್ಕರಣೆ ಮತ್ತು ಪೌಷ್ಟಿಕ ಈ ವಿಭಾಗದ ವಿದ್ಯಾರ್ಥಿನಿ 3 ಪದಕಗಳು, ಸಮಾಜಶಾಸ್ತ್ರ ಅಧ್ಯಯನ ವಿಭಾಗದ ವಿದ್ಯಾರ್ಥಿನಿ 3 ಪದಕಗಳು, ಹಾಗೆ ಅರ್ಥಶಾಸ್ತ್ರ ಅಧ್ಯಯನ ವಿಭಾಗದ ವಿದ್ಯಾರ್ಥಿನಿ 3 ಚಿನ್ನದ ಪದಕಗಳನ್ನು ಪಡೆದಿದ್ದಾರೆ. ಒಟ್ಟಾರೆ 63 ಜನ 80 ಚಿನ್ನದ ಪದಕಗಳನ್ನು ಪಡಿತಾ ಇದ್ದಾರೆ. ಮತ್ತು ತಾವೇನಾದರೂ ಹೇಳಬೇಕು ಹೇಳಿ sir.
Sir, house is open for discussion.
ಎಷ್ಟು ಜನ ಅಂದ್ರೆ ಗೋಲ್ಡ್ ಮೆಡಲ್ ಇಲ್ಲಿ ಲಿಸ್ಟ್ ಒಳಗೆ ಐದು ಇದೆ ಅಲ್ಲ, ಲಿಸ್ಟ್ ಅಲ್ಲಿ ಐದು ಜನರಿಗೆ ಮೂರು ಮೂರು ಗೋಲ್ಡ್ ಮೆಡಲ್ ಅಂತಲ್ಲ.
ಹಾಂ ಹೌದು, 5 ಜನಕ್ಕೆ 3 3 ಗೋಲ್ಡ್ ಮೆಡ್ಲು, Highest medal ಅದು.
ಅದು highest medal sir.
ಐದು ಜನರಿಗೆ ಮೂರು ಗೋಲ್ಡ್, ಮತ್ತೆ 10 ಜನರಿಗೆ ಎರಡು ಗೋಲ್ಡ್.
ಹೌದು ಹಾಂ ಸರ್, ಇನ್ನೂ ನಾವು ರಾಜ್ಯಪಾಲರ ಕಚೇರಿಯಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ.
ನಿರೀಕ್ಷೆ
ಸಭೆ ಎಲ್ಲ ಆಗಿದೆ. ನಿನ್ನೆ ತಡರಾತ್ರಿ ಗೌರವಾನ್ವಿತ ರಾಜ್ಯಪಾಲರು ಬಂದಿರೋದ್ರಿಂದ ನಮಗೆ ಬಹುಶಃ ಒಂದು 1 ಗಂಟೆ ತನಕ ಅವರು ಕಳಿಸ್ಬಹುದು. ಈ ಸಭೆ ಮುಗಿಯೋದ್ರಲ್ಲೇ ನಮಗೆ ಕಮ್ಯುನಿಕೇಷನ್ ಬಂದರೆ ನಾವು ಸಭೆಗೆ ತಿಳಿಸ್ತೀವಿ, ಇಲ್ಲಾಂದರೆ ನಾವು ಸಂಜೆ ಅದನ್ನು ಪತ್ರಿಕಾ ಪ್ರಕಟಣೆಗೆ ಕಳಿಸ್ಕೊಡ್ತೀವಿ ಸರ್.
ಪ್ರೆಸ್ ರಿಲೀಸ್
ರಾಜ್ಯಪಾಲರ ಅಧಿಕಾರ ಮೊಟಕು ಮಾಡೋದ್ರ ಸಲುವಾಗಿ ರಾಜ್ಯ ಸರ್ಕಾರ ನಿರ್ಧಾರ ತಗೊಳ್ತಾ ಇದೆ.
ಸರ್
8
ಸಾಮಾನ್ಯವಾಗಿ 3 ಜನಕ್ಕೆ ಕೊಡ್ತಾರೆ. ನಮಗೆ ಈ ಸಲ 8 ನಾಮನಿರ್ದೇಶನ ಬಂದಿತ್ತು. ಎಲ್ಲ ನಾಮನಿರ್ದೇಶನಗಳನ್ನು ರಾಜ್ಯಪಾಲರ ಕಚೇರಿಗೆ ಕಳಿಸ್ಕೊಟ್ಟಿದ್ದೀವಿ.
ಮೇಡಮ್, ಈಗ ಮಾಡಿ ಅನೌನ್ಸ್ ಮಾಡಿದ ನಂತರ ಅವ್ರಿಗೆ ಘಟಿಕೋತ್ಸವ ಅವರಿಗೂ ಕೂಡ ತಿಳಿಸಿ ಮತ್ತೆ ಅವರಿಗೆ ಆಹ್ವಾನ ಕೊಡಬೇಕು, ಸಮಯ ಎಲ್ಲಿ ಸಿಗುತ್ತೆ
ಹೌದು ಹೌದು ಸರ್, ಇದು ಈ ವರ್ಷ ನಮಗೆ ಇದೊಂದು ಅನಾನುಕೂಲ ಆಗಿದೆ. ನಾವು ನಿನ್ನೆ ರಾತ್ರಿ 9 ಗಂಟೆವರೆಗೂ ಕೂಡ ಸಂಪರ್ಕದಲ್ಲಿದ್ವಿ. ಈಗನೂ ಸತತವಾಗಿ ನಮ್ಮ ಕುಲಸಚಿವರು ಮೌಲ್ಯಮಾಪನ ಅವರ ಸಂಪರ್ಕದಲ್ಲಿದ್ದಾರೆ.
ಪ್ರಯತ್ನ
ಬಹುಶಃ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಮಗೆ ತಲುಪ್ಬೋದು.
ಬರುತ್ತೆ.
ನಮಗೆ ಬಂದ ತಕ್ಷಣ ನಾವು ಸರ್
ಏನ್ ಕಾರಣ ಏನ್ ಮೇಡಮ್ ಡಿಲೇ ಆಗಕ್ಕೆ? ಕಳಿಸ್ಕೊಡಕ್ಕೆ ಡಿಲೇ ಆಗಿದೆ ಅಥವಾ ಅಲ್ಲಿ ಫೈನಲ್ ಮಾಡಕ್ಕೆ ಡಿಲೇ ಆಗಿದೆ?
ಇಲ್ಲ ಸರ್, ಅಲ್ಲಿ ರಾಜ್ಯಪಾಲರು ಇರಲಿಲ್ಲ ಸ್ಟೇಷನ್ನಲ್ಲಿ. ಅವ್ರದ್ದು ಸಹಿ ಆಗಬೇಕಲ್ಲ, ಅವ್ರದ್ದು ಅನುಮೋದನೆ ಆಗಬೇಕು.
ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಮಧ್ಯೆ ತಿಕ್ಕಾಟ ನಡೀತಾ ಇದೆ ಈಗಾಗಲೇ. ಅದ್ರ ಪರಿಣಾಮ ಏನಾದ್ರೂ ಡಿಲೇ ಆಗಿದೆಯಾ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಏನು ಸಂಬಂಧ
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಇಲ್ಲ ಸರ್, ಇಲ್ಲ, ಏನು ಆ ಥರದ್ದಿಲ್ಲ.
ಮೇಡಮ್, ಮೊನ್ನೆ ಈಗ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಕೊಡಬೇಕು ಅಂತ ಚರ್ಚೆ ಆಗಿತ್ತು
ಹ್ಞೂ
ಮೇಡಮ್ ಸರ್ ನಮಸ್ತೆ ಸರ್.
ಯೂನಿವರ್ಸಿಟಿ. ಅದ್ರದ್ದು ಇಲ್ಲಿ ಕೂಡ ಏನು ಅಪ್ಲೈ ಆಗುತ್ತೆ?
ಇಲ್ಲ ಸರ್, ಈಗ ಇಲ್ಲ.
ಇಲ್ಲ
ಮುಂದೆ ಅದು ಆ್ಯಕ್ಟಲ್ಲಿ ಏನಾದರೂ ಕಾಯ್ದೆನಲ್ಲಿ ಬದಲಾವಣೆ ಆದರೆ ಅದು ಆಗಬಹುದು.
ಇಲ್ಲ ಸರ್, ಅವರು ಬರ್ತಾ ಇದ್ದಾರೆ. ಹಾಂ ಹಾಂ ಸರ್, ನಡೀತು ನಡೀತು.
ಅದು ಇದು ಮಹಿಳಾ ಮ್ಯೂಸಿಯಂ ಇನ್ನೂ ಕೆಲಸ ಪೂರ್ಣ ಆಗಿಲ್ಲ, ಅದ್ರ ಬಗ್ಗೆ ಏನು?
ಹಾಂ ಸರ್. ಹಾಂ
ಮಹಿಳಾ ಮ್ಯೂಸಿಯಂಗೆ ನಮಗೆ ಅದನ್ನು ಕಾರ್ಯಾರಂಭ ಮಾಡೋದಕ್ಕೆ 4 ಕೋಟಿಗಳಷ್ಟು ನಮಗೆ ಬಜೆಟ್ ಬೇಕಾಗ್ತದೆ.
ಆರೋಗ್ಯ ಸರಿ ಇಲ್ಲ ಸರ್, ಬಂದು ಭೇಟಿ ಆಗ್ತೀನಿ ಸರ್.
ಇದಕ್ಕೆ ಅನುದಾನಕ್ಕೆ ನಾವು ಬಹಳಷ್ಟು ಕಡೆ ಪ್ರಯತ್ನ ಮಾಡಿದ್ದೀವಿ, ಅನುದಾನ ನಮಗೆ ದೊರೆತಿಲ್ಲ. ಆಮೇಲೆ ಹಾಗೆಯೇ ನಾವು ಯೋಚನೆ ಮಾಡಿದ್ವಿ, ಏನಾದ್ರೂ ಪಾರ್ಷಿಯಲ್ ಆಗಿ ಮಾಡೋಕ್ಕೆ ಆಗ್ತದ ಅಂತ. ಹಾಗೂ ಮಾಡೋದಕ್ಕಾಗೋದಿಲ್ಲ, ಅದು ಎಲ್ಲದನ್ನು ಒಟ್ಟಿಗೆ ಮಾಡಬೇಕಾಗ್ತದೆ. ಹಾಗಾಗಿ ಅದು ಅನುದಾನದ ಕೊರತೆ ಇರೋದ್ರಿಂದ ನಮಗೆ ಅದನ್ನು ಕಾರ್ಯಾರಂಭ ಮಾಡೋದಕ್ಕೆ ಆಗ್ತಾ ಇಲ್ಲ.
ಕೇಂದ್ರ ಕೊಟ್ಟಿರೋ ರಾಜ್ಯದಿಂದ ಬರಬೇಕು, ಅದು ಎರಡೂ ಜಿಲ್ಲೆ
ಎರಡು ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ
ಅದು ಇಷ್ಟು ದಿನ ಇದು ಸ್ಟಾರ್ಟ್ ಮಾಡಿ ಬಹಳ ದಿನ, ಎಷ್ಟು ವರ್ಷ, 3-4 ವರ್ಷ ಮೇಲೆ ಆಗಿದೆ.
ಇದು 5ನೇ ವರ್ಷ.
ಅಂದ್ರೆ ಅದು ಇನ್ನೂ ಕಾರ್ಯಾರಂಭ ಮಾಡಕ್ಕೂ ಏನು ಹೇಳಕ್ಕಾಗೋದಿಲ್ಲ.
ನಮಗೆ ಅನುದಾನ ಬೇಕು.
ಮೇಡಮ್, ಈ ಭಾಸ್ಕರಾಚಾರ್ಯರ ಅಧ್ಯಯನ ಕೇಂದ್ರದ ಕುರಿತಾಗಿ ಏನು ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ. ಏನು ಮುಂದಿನ ಅನುದಾನ ಬಂದಿದೆ?
ಇಲ್ಲಿ ಭಾಸ್ಕರಾಚಾರ್ಯ ಅಧ್ಯಯನ ಪೀಠದಿಂದ ಈ ಸಲ 4 ಪುಸ್ತಕಗಳು ಪ್ರಕಟಣೆ ಆಗಿದೆ. ಹಾಗೆ ನಿನ್ನೆ ಆ ಪ್ರಾಚೀನ ಇದರದ್ದು ಗಣಿತಶಾಸ್ತ್ರ ಅದ್ರ ಬಗ್ಗೆನೂ ಕೂಡ ಇಲ್ಲಿ ವಿಶೇಷ ಉಪನ್ಯಾಸ ಆಗಿದೆ. ಮತ್ತು ಹಾಗೆ ಈಗ ನಮಗೆ UGನಲ್ಲಿ ಅದನ್ನು ಒಂದು ಪೇಪರ್ ಆಗಿ ಇಂಟ್ರೊಡ್ಯೂಸ್ ಮಾಡೋದಕ್ಕೂ ಕೂಡ ಸಿಲೆಬಸ್ ಮಾಡಿದ್ದಾರೆ. ಹಾಗೆ ಆಸಕ್ತಿ ಇರೋರಿಗೆ ಸರ್ಟಿಫಿಕೇಟ್ ಕೋರ್ಸನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಆಗಿದೆ.
ಅದ್ರ ಬಗ್ಗೆ ಪ್ರಚಾರನೇ ಇಲ್ಲ.
ಈ ಸಲ 4 ಪುಸ್ತಕಗಳು ಬಂದಿದೆ.
ಅಲ್ಲ, ಅದ್ರ ಬಗ್ಗೆ ಪ್ರಚಾರನೇ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಸ್ಪೇಸ್ ಡೇ ಮಾಡಿ, ಸ್ಪೇಸ್ ಡೇ ಸ್ವಲ್ಪ
ಹಾಂ, ಆಯಿತು. ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ಪ್ರಚಾರನ ಕೊಡ್ತೀವಿ.
ಬೆಂಗಳೂರಲ್ಲಿ ಇದು ಒಂದು ನಮ್ದು ಯೂನಿವರ್ಸಿಟಿ ಯೂನಿವರ್ಸಿಟಿ ಅದು ಇನ್ನೂ ಕೆಲಸ ಇಲ್ಲ, ಬಿಲ್ಡಿಂಗ್ ಹೊಸ ಜಾಗ ಕೊಡ್ಬೇಕಾಗಿತ್ತಲ್ಲ.
ಹಾಂ, ಜಾಗ ಇದೆ. ಇಲ್ಲ ಇಲ್ಲ, ಅಲ್ಲ, ನಮಗೆ ಅನುದಾನ ಇಲ್ಲ, ಅದಕ್ಕೂ ಅನುದಾನ ಇಲ್ಲ.
ಬೆಂಗಳೂರಲ್ಲಿ ಏನು ಕೆಲಸ, ಜಾಗ ಐಡೆಂಟಿಫೈ ಮಾಡಿ.
ಜಾಗ ಇದೆ.
ಜಾಗ ಇದೆ, ಜಾಗ ಇದೆ,
ಎಷ್ಟು ಎಕರೆ ಜಾಗ ಕೊಟ್ಟರು ಬೆಂಗಳೂರಲ್ಲಿ?
4 ಎಕರೆ ಇದೆ.
ಅದ್ರ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಏನೇನು ಒಟ್ಟೆ ಏನೂ ಆಗಿಲ್ಲ.
ಇಲ್ಲ, ನಮ್ಗೆ ಅನುದಾನ ಬೇಕಿದೆ.
ಕಂಪೌಂಡ್ ಅಷ್ಟೇ ಕನ್ಸ್ಟ್ರಕ್ಷನ್.
ಅದು ಯಾವ ಸೆಂಟರ್ ಅದು? ಸ್ಟಡಿ ಸೆಂಟರ್ ಅಥವಾ ಏನು?
ಸ್ಪರ್ಧಾತ್ಮಕ ಪರೀಕ್ಷೆ
ಅದು ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂತ ಅದೊಂದು ಕೋಚಿಂಗ್ ಅಕಾಡೆಮಿ ಮಾಡೋದಕ್ಕೆ ಅಂತ ಅದನ್ನು ಜಾಗನ ಪಡೆದಿರೋದು.
ಕಾಂಪಿಟೇಟಿವ್. ಹಾಂ ಹಾಂ ಈಗ ಎಲ್ಲಿ
ಆದರೆ ಅನುದಾನದ ಕೊರತೆ ಇದೆ.
ಗಣಿತನು
ಆಗ್ತದೆ ಅಲ್ಲಿ ಸದ್ಯಕ್ಕೆ ಏನಾರ ಕಾಂಪಿಟೇಟಿವ್
ಕೋಚಿಂಗ್ ಅಕಾಡೆಮಿ ಈಗ ನಮ್ಮಲ್ಲೇ ಇದೆ, ಇಲ್ಲೇ ನಾವು ಮುಖ್ಯ ಆವರಣದಲ್ಲೇ ಮಾಡ್ತಾ ಇದ್ವಿ.
ಇಲ್ಲಿ ಬಿಜಾಪುರಲ್ಲಿ ಅದು 4 ಎಕರೆ ಐತಿ, ಆದ್ರೆ ಅದು ಯಾವುದು ಬಿಲ್ಡಿಂಗ್ ಯಾವುದು ಇಲ್ಲ.
ಬೆಂಗಳೂರಲ್ಲಿ ಯಾವುದೂ ಇಲ್ಲ. ಇಲ್ಲ ಇಲ್ಲ, ಇನ್ನೂ ಅಲ್ಲಿ ಏನೂ ಆ್ಯಕ್ಟಿವಿಟೀಸ್ ಇಲ್ಲ.
ಎಷ್ಟು ಫಂಡ್ಸ್ ನಾವು ಏನು ಕೇಳಿದ್ರಿ, ಸರ್ಕಾರ ಕೊಡ್ಬೇಕು.
ಕೇಳಿದ್ದೀವಿ, ಸುಮಾರು ಸಲ ಪ್ರಸ್ತಾವನೆಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೂ ಕೊಟ್ಟಿದ್ದೀವಿ. ಮೊನ್ನೆ ನಮ್ಮ ಯುವಜನೋತ್ಸವಕ್ಕೆ ಮಾನ್ಯ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದಿದ್ದರು, ಅವ್ರಿಗೂ ಕೂಡ ಪ್ರಸ್ತಾವನೆನ ಕೊಟ್ಟಿದ್ದೀವಿ.
ಅಂದಾಜು ಎಷ್ಟು ಕೋಟಿ ಬೇಕಾಗ್ತದೆ ತಮಗೆ? ಅಂದಾಜು
ಅಲ್ಲಿಗೆ ನಮಗೆ ಒಂದು 10 ಕೋಟಿನಾರು ಬೇಕಾಗ್ತದೆ.
ಸ್ಟಡಿ ಸೆಂಟರ್ ಇದು ಮಾಡಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ ಮಾಡಕ್ಕೆ.
ಹೌದು, ಬಿಲ್ಡಿಂಗು ಮತ್ತು ನಮಗೆ ಅಲ್ಲಿಗೆ ಎಲ್ಲ ಅನುಕೂಲಗಳನ್ನ ಮಾಡ್ಕೊಳೋದಕ್ಕೆ ಕ್ಲಾಸ್ ರೂಮ್ಗಳು ಬೇಕಾಗ್ತದೆ, admin block, academic block, so ಆ ಮಿನಿಮಮ್ ಸೌಕರ್ಯಗಳನ್ನ ಮಾಡ್ಕೊಳೋದಕ್ಕೂ ಕೂಡ ನಮ್ಗೆ 10 ಕೋಟಿ ಬೇಕಾಗ್ತದೆ.
ಹಾಂ, okay. ಅದು ಎಷ್ಟು ಮಕ್ಕಳಿಗೆ ಅಂತ ನೀವು ಟಾರ್ಗೆಟ್ ಇಟ್ಟಿರೋದು? ಇಷ್ಟು ಇಷ್ಟು ವರ್ಷಕ್ಕೆ ಇಷ್ಟು ಜನ ಕೊಡ್ಬೇಕಂತ ಹೇಳಿ.
ಈಗ ನಮಗೆ ನಾವು ಎಷ್ಟು ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತೀವಿ ಅದ್ರ ಮೇಲೆ ಮಾಡ್ಬೋದು. ಸಾಮಾನ್ಯವಾಗಿ ಈ ಥರದ ಟ್ರೈನಿಂಗ್ ಆದರೆ ಒಂದೊಂದು ಬ್ಯಾಚಲ್ಲಿ 30 ಜನ ಅಂತ ಆಯ್ಕೆ ಮಾಡ್ಕೋತೀವಿ. ಈಗ ನೀವು ಯಾವುದೋ ಗ್ರಾಫಿಕ್ ಡಿಸೈನಿಂಗ್ ಆದರೆ ಅದರಲ್ಲಿ ಒಂದು 30 ಜನ, ಅಥವಾ ಬೊಟಿಕ್ಕಲ್ಲಾದರೆ ಅದರಲ್ಲಿ ಒಂದು 30 ಜನ, ಅಥವಾ ಪ್ರಿಂಟಿಂಗು, ಆ್ಯನಿಮೇಷನ್ನು ಈ ಥರದಲ್ಲಿ ಬೇರೆ ಬೇರೆದು, ಮತ್ತು ಕೋಚಿಂಗ್ ಕ್ಲಾಸಸ್ಸು, ಅದನ್ನು ಕಂಪ್ಯೂಟರ್ ಟ್ರೈನಿಂಗು
ಕಂಪ್ಯೂಟರ್
ಅಲ್ಲ, ಅದಕ್ಕೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಸಂಬಂಧ ಮೇಡಮ್?
ನಾವು ಎಷ್ಟು
Competitive exam, how it is related to competitive? ಅಂದ್ರೆ ಈಗ ಬೊಟಿಕ್ ಮೇಕಿಂಗ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಸಂಬಂಧ?
ಇಲ್ಲ ಇಲ್ಲ, ಅಲ್ಲಿ ಈ ಥರದ ಪ್ರೊಫೆಷನಲ್ ವೃತ್ತಿಪರ ಟ್ರೈನಿಂಗು ಇರ್ತದೆ ಮತ್ತು ಕೋಚಿಂಗ್ ಅಕಾಡೆಮಿ ಕೂಡ ಇರ್ತದೆ.
ಎರಡು
ಇಲ್ಲಿನೂ ಕಾಂಪಿಟೇಟಿವ್ ಎಕ್ಸಾಮ್ ನಡೀತೈತಿ.
ಇಲ್ಲಿ ನಡೀತಾ ಇದೆ.
ಇಲ್ಲಿ KAS IAS ಮಾಡ್ತಿದ್ರೆ ಯಾವ ರೀತಿ?
ಹೌದು ಹೌದು, KAS, IAS, TET, KSET, NET ಎಲ್ಲದಕ್ಕೂ ನಡೀತಾ ಇದೆ.
SLET net
ಎಲ್ಲ
ಎಲ್ಲರೂ ನಮ್ಮಲ್ಲಿ ಯಾರು ಪಾಸ್ ಆಗಿ KAS ಆದಾರೋ ತಮ್ಮಲ್ಲಿ ಇದರ ತಮ್ಗೆ
NET
K
ಜನ ಏನೋ
SET pass ಆದವರು ಇದ್ದಾರೆ.
ಹಾಂ, ಕೆಸೆಟ್ ಈಗ ಮೊನ್ನೆ ಒಂದು 45 ಜನ ಪಾಸ್ ಆಗಿದ್ದಾರೆ.
45 ಜನ ಪಾಸ್ ಆಗಿದ್ದಾರೆ.
45 ಜನ ಪಾಸ್.
ಹ್ಞೂ
ಅಲ್ಲ, KAS ಹೇಳತ್ತದ ಅದು ಅಂತೂ ಈಗ ನಮ್ಮಲ್ಲಿ
ಕೆ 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 KS ಇಲ್ಲ.
ಇನ್ನೂ ಇಲ್ಲ, ಇನ್ನೂ ರಿಸಲ್ಟ್ ಬರಬೇಕಲ್ಲ ಸರ್.
KAS IPS ತಯಾರು ಕೊಡ್ತೀರಿ.
ಹಾಂ ಸರ್,
ಅದು ಯಾವುದು ನಮ್ಮಲ್ಲಿ ಯಾವುದು
ಹೌದು ಹೌದು.
ಅದನ್ನು ಮಾಡಿದ್ದೀವಿ ಸರ್.
ಆಗಿಲ್ಲ ಸದ್ಯಕ್ಕೆ.
ಹಾಂ
ಇನ್ನೂ ಇಲ್ಲ.
ಈ ವರ್ಷ ಸ್ಟಾರ್ಟ್ ಆಗಿದೆ.
ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ.
ಅಂಬೇಡ್ಕರ್ ಭವನ ಏನೇನು ಪ್ರಾಬ್ಲಮ್? ಅಂಬೇಡ್ಕರ್ ಭವನ ಯಾಕೆ ಇದು?
ಸರ್, ಅಂಬೇಡ್ಕರ್ ಭವನ
ಅಂಬೇಡ್ಕರ್ ಭವನ
ಹೇಳಿ ಸರ್, ಅನುದಾನದ ಕೊರತೆ.
ಅನುದಾನದ ಕೊರತೆ ಇದೆ ಸರ್.
ಅನುದಾನ ಇಲ್ಲ ಮತ್ತೆ.
20 ಕೋಟಿ ಎಸ್ಟಿಮೇಟ್ ಮಾಡಿದ್ದೀವಿ ಸರ್. ಈಗ ಪರಿಷ್ಕೃತ ಅನುದಾನದ ಕೊರತೆಯಿಂದ ಆಂತರಿಕ ಸಂಪನ್ಮೂಲದಲ್ಲಿ ಹೊಂದಾಣಿಕೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ.
ಅಂಬೇಡ್ಕರ್ಗೆ ಅನುದಾನ ಕಡಿಮೆ ಇಲ್ರಿ ಸರ್. ನೀವು ಪ್ರಯತ್ನ ಮಾಡಿಲ್ಲ ತಾವು. ಅದಕ್ಕೆ ಸಾಕಷ್ಟು ಅನುದಾನ ಅದ ಅಂಬೇಡ್ಕರ್ ಭವನ್ಗೆ. ಏನ್ ಪ್ರಾಬ್ಲಮ್ ಏನಂತ?
ಪ್ರಸ್ತಾವನೆಗಳನ್ನ ಕೊಟ್ಟಿದ್ದೀವಿ ಸರ್.
ಪ್ರಸ್ತಾವನೆ ಕೊಟ್ಟಿದ್ದೀವಿ ಸರ್.
ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದೀವಿ. ನಾವು ಮಾನ್ಯ ಸಚಿವರನ್ನ ಭೇಟಿ ಮಾಡಿದ್ದೀವಿ. ಈಗ
ಟೋಟಲ್ ಎಷ್ಟು, ಎಲ್ಲ ಸೇರಿ ಎಷ್ಟು ಅನುದಾನದ ಕೊರತೆ ಇದೆ ಅನ್ನೋದು ಸ್ಪಷ್ಟವಾಗಿ
ಅನುದಾನಗಳು ನಮಗೆ ಅಭಿವೃದ್ಧಿ ಕಾರ್ಯಗಳಿಗೆ ಈಗ ಒಂದು 65 + 5 70 ಕೋಟಿದು ಈ ಸಲದ ಒಂದು ಪ್ರಸ್ತಾವನೆನ ಕಳಿಸ್ತಾ ಇದ್ದೀವಿ.
ಎಸ್,
ಈ ಸರಿ ಮೇಡಮ್.
ಪ್ರಸ್ತಾವನೆ ಕಳಿಸಿದಿರೋ, ಕಳಿಸ್ತಾ ಇದ್ದೀವಿ?
ಈಗೆಲ್ಲ ಮೊನ್ನೆ ಹಣಕಾಸು ಸಮಿತಿ ಸಭೆ ಆಯಿತು 3ನೇ ತಾರೀಕು. ನಾವು ಹಣಕಾಸು ಸಮಿತಿನಲ್ಲಿ ಅದಕ್ಕೆ ಅನುಮೋದನೆ ತೊಗೊಂಡಿದ್ದೀವಿ. ಈ ಘಟಿಕೋತ್ಸವ ಆದಮೇಲೆ ಅದನ್ನು ಮತ್ತೆ ನಾವು ಜಾನ್ವರಿ ಕಳಿಬೇಕು.
ಹಣಕಾಸು ಇಲಾಖೆ ಸರ್.
ಜಾನ್ವರಿ ಕೊನೆ ಹೊತ್ತಿಗೆ ಕೊಟ್ಟರೆ ಫೆಬ್ರವರಿ ಬಜೆಟಲ್ಲಿ ಅದು ಸೇರ್ಪಡೆ ಆಗುವಂಥ ಸಾಧ್ಯತೆ ಇದೆ, ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಬಜೆಟ್ ಮುನ್ನ ನೀವು ಅದನ್ನ ಸಲ್ಲಿಸಿ.
ಹಾಂ, ಕಳಿಸ್ಕೊಡ್ತೀವಿ. ಹಾಂ,
UGC ಏನು ಬಂದಿಲ್ಲ. UGC ಏನು ಕೊಡ್ತಾರಲ್ಲ ಫೈನಾನ್ಷಿಯಲ್ UGC ಇಂದ ನಿಮ್ಗೆ ಸಿಗ್ತದೆ?
ಇಲ್ಲ, ಏನು ಕೊಡ್ತಾರೆ?
ಬರೀ only what kind of
Salary support ಇರ್ತದೆ.
charge
salary ಅಷ್ಟೇ. ಮತ್ತೆ ಯಾವುದೋ ರೀತಿ
ಈಗ ಇದರ
ಇನ್ನೂ ಇಲ್ಲ.
ಅಂಗವಿಕಲರಿಗೆ.
PM Usha ಸ್ಕೀಮಲ್ಲಿ ನಮಗೆ ಸಿಗ್ತದೆ. ಈಗ ಜೆಂಡರ್ ಈಕ್ವಿಟಿನಲ್ಲಿ ಅದು ಒಂದು 10 ಕೋಟಿ ಅನುದಾನ ಬಂದಿದೆ ಈ ವರ್ಷ.
ಮೇಡಮ್, ಈಗ UUCMS ಅಂತ ಸಾಫ್ಟ್ವೇರ್ ಇದೆಯಲ್ಲ, ಅದರಿಂದ ಬಹಳಷ್ಟು ಸ್ಟೂಡೆಂಟ್ಸ್ಗೆ ಬಹಳ ಅನಾನುಕೂಲ ಆಗ್ತಾ ಇದೆ.
ಹಾಂ ಹಾಂ ಸರ್. ಹಾಂ,
ತಮ್ಮ ಗಮನಕ್ಕೆ ಬಂದಿರ್ಬೋದು.
ಹೌದು,
ತಾವೇನಾದ್ರೂ ಅದು ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಗೆ ಆದಂತ ಸಮಸ್ಯೆಗಳ ಕುರಿತು ಗಮನ ಸೆಳೆದಿದ್ದೀರಾ?
ಬಹಳಷ್ಟು ಸಲ ಚರ್ಚೆ ಮಾಡಿದ್ದೀವಿ ಸರ್. ಈಗ ನಮ್ಮೆಂಡಲ್ಲಿ ಎಷ್ಟನ್ನ ನಾವು ಸಾಲ್ವ್ ಮಾಡೋದಕ್ಕಾಗ್ತದೆ. ಈ UUCMS ನಿರ್ವಹಣೆಗೆ ಅಂತಲೇ ನಮ್ಮಲ್ಲಿ ಒಂದು ತಂಡನ ನಾವು ಮಾಡಿದ್ದೀವಿ. ಅವರು ಅದನ್ನು ನಿರ್ವಹಣೆ ಮಾಡ್ತಾರೆ. ನಮ್ಮ ಎಂಡಲ್ಲಿ ಎಷ್ಟನ್ನ ಮಾಡೋದಕ್ಕಾಗ್ತದೆ ಮಾಡ್ತೀವಿ. ಆನಂತರ ಬಂದರೆ ನಾವು we will raise the ticket, ಅಂದರೆ ಏನು ಅದರಲ್ಲಿ ಕಂಪ್ಲೇಂಟ್ ಇದೆ ಗ್ರೀವೆನ್ಸನ್ನು ರೇಸ್ ಮಾಡ್ತೀವಿ. ಹಾಗೆ ಸರ್ಕಾರದ ಮಟ್ಟದಲ್ಲಿ ಇದರ ಒಂದು ಸುಗಮ ಕಾರ್ಯಾಚರಣೆಗೆ ಅಂತಲೇ ಅವರು ಒಂದು ಕಮಿಟಿನ ಮಾಡಿದ್ದಾರೆ. ಈ ಕಮಿಟಿನವರು ಪ್ರತಿ 15 ಅಥವಾ 20 ದಿನಕ್ಕೆ ಒಂದ್ಸಲ ಸಭೆ ಕರೀತಾರೆ. ಆ ಸಭೆಯಲ್ಲಿ ನಮ್ಮದೆಲ್ಲ ಏನು ಸಮಸ್ಯೆಗಳಿದೆ UUCMSಗೆ ಸಂಬಂಧಪಟ್ಟಂತೆ ಅದನ್ನು ನಾವು ಪ್ರಶ್ನೆಗಳನ್ನು ಅವರ ಮುಂದೆ ಇಟ್ಟರೆ ಅದಕ್ಕೆ ಅವರು ಕೆಲವು ಸಲಹೆನ ಕೊಡ್ತಾರೆ.
ಪರಿಹಾರ
ಆದರೆ ಇದರಲ್ಲಿ ಕೆಲವು ಸಮಸ್ಯೆಗಳು ಇರೋದಂತೂ ನಿಜ.
ಅದರಲ್ಲಿ ಈಗ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ದು ಕೊರತೆ ಇರೋದ್ರಿಂದ, ಹಾಗೆ ಈ ಭಾಗದಲ್ಲಿ ಸ್ವಲ್ಪ ಈ ಥರದ ಒಂದು ಮಾಹಿತಿ ಮಾರ್ಗದರ್ಶನದ ಕೊರತೆ ಇರೋದ್ರಿಂದ ಮಕ್ಕಳಿಗೆ ಅದನ್ನು ಉಪಯೋಗ ಮಾಡ್ಕೊಳೋದಕ್ಕೆ ಕಷ್ಟ ಆಗ್ತಾ ಇದೆ.
ಮೇಡಮ್, ಕ್ರಿಕೆಟ್ ರೈಸ್ ಮಾಡಿದ್ರೆ ಅದ್ರ ಪ್ರೊಸೀಜರ್ ಏನಿರುತ್ತೆ? ನೀವು ರೀಚ್ ಆಗಕ್ಕೆ, ಫಾಲೋ ಮಾಡಕ್ಕೆ ಸಿಕ್ಕಾಪಟ್ಟೆ ಸಮಯ ಹಿಡಿಯುತ್ತೆ.
ಅಲ್ಲ, ಇದನ್ನ ಮಾತು ಹೇಳಿ.
ಸರ್, ಈಗ ಗೌರವಾನ್ವಿತ
ಇದು ಸೇಮ್ ಅಲ್ಲಿ
ಗವರ್ನರ್ ಸರ್ ಈಗಷ್ಟೇ ಮಾಹಿತಿ ಬಂತು, ಗೌರವ ಡಾಕ್ಟರೇಟ್ ಬಂದಿದೆ.
ಈಗಷ್ಟೇ ಬಂತು ಗೌರವ ಡಾಕ್ಟರೇಟ್ ಬಂತು.
ಮೊದಲನೇದಾಗಿ ಶ್ರೀಮತಿ ವೇದರಾಣಿ ದಾಸನೂರು, ಎರಡನೇದು ಡಾಕ್ಟರ್ ಮೀನಾಕ್ಷಿ ಬಾಲಿ, ಮೂರನೆಯವರು ತಾರಾ, ಶ್ರೀಮತಿ ತಾರಾ. ಇವು ಮೂರು ಜನಕ್ಕೆ
ಬೇರೆ ಹೆಸರು ಯಾವ ಸರ್ ಹೇಳ್ರಿ?
ಸರ್. ಮೊದಲನೇದು ಶ್ರೀಮತಿ ವೇದರಾಣಿ ದಾಸನೂರು,
ಏನಿದ್ದಾರೆ ಸರ್ ಅವರು?
ಎರಡನೆಯವರು ಮೀನಾಕ್ಷಿ ಬಾಲಿ,
ಎಲ್ಲಿ ಅವರಿಗೆ?
ಮೂರನೆಯವರು ಶ್ರೀಮತಿ ತಾರಾ.
ಎಲ್ಲಿನವರು ಅಂತ ಕೇಳ್ತಾರೆ.
ಅದು ಡೀಟೇಲ್ಸ್ ಇಲ್ಲಿ ನೇಮ್ಸ್ ಕೊಟ್ಟಿದ್ದಾರೆ ಸರ್, ಅದು ಶೇರ್ ಮಾಡ್ತೀವಿ ಸರ್.
ಹಾಂ, ಹ್ಞೂ
ಮೀನಾಕ್ಷಿ ಬಾಲಿ ಮೇಡಮ್ ಅವರು ಗುಲ್ಬರ್ಗದವರು, ವೇದಾರಾಣಿ ದಾಸನೂರು ಅವರು
ಹ್ಞೂ
ವೇದಾರಣಿ ಶಿಗ್ಗಾಂವ್,
ಹಾವೇರಿಯವರು, ತಾರಾ ಅವರು ಸಿನಿಮಾ ನಟಿಯವರು ತಮಗೆ
ಹಾಂ ಹ್ಞೂ ವೇದಾರಾಣಿಯವರು
ಬೆಂಗಳೂರು,
ಶಿಗ್ಗಾಂವ್.
ಶಿಗ್ಗಾಂವ್ನವರು. ಅವ್ರದ್ದು ಉತ್ಸವ ರಾಕ್ ಗಾರ್ಡನ್ ಅಂತ ಒಂದು ಆರ್ಟಿಸ್ಟಿಕ್
ಆರ್ಟಿಸ್ಟ್
ಆರ್ಟಿಸ್ಟ್.
ಶಿಲ್ಪಕಲಾ ಕೃತಿಗಳದ ಒಂದು ದೊಡ್ಡ ಉದ್ಯಾನವನ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಥೀಮ್ಗಳನ್ನು ಇಟ್ಕೊಂಡು ಅದನ್ನು ಮಾಡ್ತಾರೆ. ಹಾಗೆ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಕಲಬುರ್ಗಿನವರು, Kannada ಅಧ್ಯಯನ ವಿಭಾಗದಲ್ಲಿ ಅವರು ಪ್ರೊಫೆಸರ್ ಆಗಿ ಈಗ ನಿವೃತ್ತಿ ಆಗಿದ್ದಾರೆ.
Kannada,
ಅವ್ರದ್ದು ಬೇರೆ ಬೇರೆ ಕನ್ನಡದ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಅವರು ಕೆಲಸನ ಮಾಡಿದ್ದಾರೆ. ಇನ್ನು ಮೂರನೇರು ಶ್ರೀಮತಿ ತಾರಾ ಅವರು ತಮಗೆಲ್ಲ ಗೊತ್ತಿರೋ ಹಾಗೆ ಸಿನಿಮಾ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ.
MLC.
ಅವರು MLC ಅವರು ಇದ್ದಾರೆ.
ಸ್ಥಳೀಯರು ವಿಜಯಪುರದವ್ರು ಯಾರು ಸಿಗ್ಲಿಲ್ಲ.
ಇಲ್ಲಿ ವಿಜಯಪುರದವರು ಯಾರೂ ಇಲ್ಲ.
ಯಾವುದು ಅಪ್ಲಿಕೇಶನ್ಸ್
ಬಿಜಾಪುರ ಜಿಲ್ಲೆದವ್ರು ಯಾರು ಸಿಗ್ಲಿಲ್ಲ, ಸಾಧನೆ ಇಲ್ಲ.
ಹಾಂ, ಅಲ್ಲ, ನಮಗೆ
ಅಂದ್ರೆ ಸರ್ ನಾಮಿನೇಷನ್ಸ್ ಯಾವ್ದು ಬಂದಿತ್ತು ಅದರಲ್ಲಿ
ಕಳಿಸಿದ್ದೀವಿ ಸರ್.
ಡಿಜಿಟಲ್ ಲೈಬ್ರರಿ ಅಲ್ಲಿವರೆಗೂ ಎಷ್ಟು ಪುಸ್ತಕಗಳನ್ನು ಅದನ್ನ
ಸರ್, ಡಿಜಿಟಲ್ ಲೈಬ್ರರಿ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಡಿಜಿಟಲ್ ಲೈಬ್ರರಿನ ಡಿಜಿಟಲ್ ಆಗಿ ಮಾಡಕ್
ಹ್ಞೂ
ಇಲ್ಲ, ಅದು ಮೇಡಮ್ ಏನಾಗ್ತಾ ಇದೆ, ಯೂನಿವರ್ಸಿಟಿ ಕಾನ್ವೊಕೇಶನ್ ಇದ್ದಾಗ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ.
ಎಷ್ಟು
ಹ್ಞೂ
ಡೆವಲಪ್ಮೆಂಟ್ ಬಗ್ಗೆ ಏನೇನೋ ಇದ್ದಾಗ ನೀವು ಏನು ಮಾಹಿತಿ ಒಂದು ಪ್ರೆಸ್ ಮೀಟ್ ಕರೆದು ಡಿಜಿಟಲ್ ಲೈಬ್ರರಿ ಈ ಥರದ್ದು ಏನು ಆಗ್ತಾ ಇಲ್ಲ. ಯಾಕೋ ಕುಲಸಚಿವರು ನಮ್ಗೆ ದೂರ ಇರ್ತಾ ಇದಾರೆ ಅನ್ಸುತ್ತೆ.
<laughs> ಅಲ್ಲ, ಹೇಳಿ ಸರ್, ಹೇಳಿ.
ಹಾಗೇನಿಲ್ಲ ಹಾಗೇನಿಲ್ಲ ಸರ್.
ಅಂದ್ರೆ ಯಾವುದೇ ಬರೀ ಕಾನ್ವೊಕೇಶನ್ ಇದ್ದಾಗ ಮಾತ್ರ ಪತ್ರಿಕಾಗೋಷ್ಠಿ ಕರೀತೀರಿ, ಮಿಕ್ಕಿದ ಟೈಮಲ್ಲಿ ಯಾವುದೇ ವಿಷಯಗಳು ನಮಗೆ ಗೊತ್ತಾಗಲ್ಲ.
ಡಿಜಿಟಲ್ ಲೈಬ್ರರಿ ಈ ಥರದ್ದೆಲ್ಲ ಒಳ್ಳೆ ಕೆಲಸಗಳು
ಏನು ಬಹಳ ಅಂದ್ರೆ ನಾವು ಅವಕಾಶ ಕರೆಸಂದ್ರೆ ಕೇಳ್ಬೋದು, ಅವರಿಗೆ ವಿಷಯ ಗೊತ್ತಾಗಲ್ಲ.
ಪ್ರಿನ್ಸಿಪಾಲ್ ಬಂದ್ರು ನೀವು ಮೀಟ್ ಆಗೋದಿಲ್ಲ. ಪ್ರಿನ್ಸಿಪಾಲ್ ಬಂದ್ರು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಮಿಸ್ಗೈಡ್ ಮಾಡ್ತಾರೆ. ನಾವು ಮೀಟಿಂಗ್ ಇದ್ದೀವಿ, ಈ ಮೀಟಿಂಗ್.
ಬಹುಶಃ 4 ಟೈಮಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ.
ಹಾಂ ಮ್ಯಾಮ್, ನ್ಯಾಕ್ ಬಂದಾಗ ಮಾಡಿದ್ದೀವಿ ಮ್ಯಾಮ್.
ನಾಲ್ಕು ಸಂದರ್ಭದಲ್ಲಿ ಮಾಡಿದ್ವಿ ಪತ್ರಿಕಾಗೋಷ್ಠಿ.
ಅದೇ ಎಂತದೋ ವಿಶೇಷ ಇದ್ದಾಗ ಅಷ್ಟೇ ಪತ್ರಿಕಾಗೋಷ್ಠಿ.
ಅಭಿವೃದ್ಧಿ ಕಾರ್ಯಗಳು ಮತ್ತು
ಹ್ಞೂ
ಮೇಡಮ್, ಈಗ ಸಿಬ್ಬಂದಿ ಕೊರತೆ ಇದಲ್ಲ, ಸಿಬ್ಬಂದಿ ನೇಮಕಾತಿ ಬಗ್ಗೆ ಏನಾದರೂ ಸರ್ಕಾರಕ್ಕೆ ಪ್ರಸ್ತಾವನೆ ಏನಾದ್ರು?
ಇದನ್ನಿದ್ದಾಗ ನಾವು ಕರೆದೇ ಕರಿತೀವಿ ಮ್ಯಾಮ್. ಹ್ಞೂ.
ಸುಮಾರು ಸಲ ಪ್ರಸ್ತಾವನೆನ ಕೊಟ್ಟಿದ್ದೀವಿ, ಆದರೆ ಅನುಮೋದನೆ ಸಿಕ್ಕಿಲ್ಲ ನಮಗೆ. ಟೀಚಿಂಗು ಮತ್ತು ನಾನ್ ಟೀಚಿಂಗು ಎರಡಕ್ಕೂ ಕೇಳಿದ್ದೀವಿ ನಾವು, ಅನುಮೋದನೆ ಇಲ್ಲ.
ಎಷ್ಟು ಕೊರತೆ ಇದೆ?
ಟೀಚಿಂಗ್ ನಾನ್ ಟೀಚಿಂಗ್
ಟೀಚಿಂಗಲ್ಲಿ ನಮಗೆ ಈಗ ವೇಕೆಂಟ್ ಇರೋದು 35 ಪೋಸ್ಟು. ಅದಕ್ಕೆ ನಾವು ಬಹಳಷ್ಟು ಬಾರಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ನಾನ್ ಟೀಚಿಂಗ್ ಪೋಸ್ಟು 163 ಪೋಸ್ಟ್ ಇದೆ, ಅದಕ್ಕೂ ಕೂಡ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ, ಅನುಮೋದನೆ ಇಲ್ಲ.
ಕಾರಣ ಏನಂತ ಏನಾದ್ರು ಈಗ ಏನಾಗ್ತದೆ ಇದೇ ಟೀಚಿಂಗ್ ನೇಮಕಾತಿ ವಿಚಾರವಾಗಿ ಅದು ಕೆಲವರು ಅದನ್ನ ದುರುಪಯೋಗ ಪಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ನೀವೇ ಈಗ ಕಂಪ್ಲೇಂಟ್ ಕೊಟ್ರಿ, ಯಾರೋ ನಕಲಿ ಆದೇಶ ಪ್ರೆಸೆಂಟ್ ಮಾಡಿದ್ರು, ಅದ್ರ ಬಗ್ಗೆ ಅಂತ ಹೇಳಿ ಮೇಡಮ್.
ಹೌದು.
ಸರಿ
ಸರ್, ಅದು ಈಗಾಗಲೇ ಒಂದು ಎರಡು ಬಾರಿ ನನ್ನ ಗಮನಕ್ಕೆ ಬಂದಂಗೆ 2 ಬಾರಿ ಆಯಿತು.
ಹಾಗೂ FIR ಆಗಿದೆ.
ಹಾಂ, ಯಾರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಈಗ ಇಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಕೊಡಿಸ್ತೀವಿ ಅಂಥೇಳಿ ಆಶ್ವಾಸನೆ ಕೊಟ್ಟು ಇಲ್ಲಿ ಕುಲಸಚಿವರ ಸಹಿನ ಅವರನ್ನು ನಕಲು ಮಾಡಿ ಇಲ್ಲಿಯ ಒಂದು ಸಿಂಡಿಕೇಟ್ ಪ್ರೊಸೀಡಿಂಗ್ಸ್ದು ಆ ಥರದ್ದನ್ನು ಡೀಟೇಲ್ಸನ್ನು ಹಾಕಿ ಅವರು ಕೊಟ್ಟಿದ್ದರು. ಮೊನ್ನೆ ಹಾಗೆ ಒಂದು ಯಾರೋ ಆದೇಶನ ತಗೊಂಡು ಬಂದಿದ್ದರು. ನಮ್ಮ ಕುಲಸಚಿವರು ಒಂದು FIRನು ಕೂಡ ಮಾಡಿದ್ದಾರೆ ಸರ್. ನಾವು ಕಾಲದಿಂದ ಕಾಲಕ್ಕೆ ಅದೆಲ್ಲ ಕ್ರಮ ತಗೋತಾ ಇದ್ದೀವಿ, ಆದರೆ ಹೊರಗಡೆ ಈ ಥರದ್ದು ಶಕ್ತಿಗಳು
FIR ಮಾಡಿದ್ಮೇಲೆ ಅದ್ರದ್ದು ಇಂಪ್ಯಾಕ್ಟ್ ಏನಾಯ್ತು ಮೇಡಮ್? ಪೊಲೀಸರಿಗೆ ಅದು ತನಿಖೆ ಆಗ ಯಾರು ಅರೆಸ್ಟ್ ಆದ್ರು, ಸಿಕ್ಕರು, ಏನು
ಇಲ್ಲ ಇಲ್ಲ ಅರೆಸ್ಟ್ ಇಲ್ಲ.
ಇಲ್ಲ, ಇನ್ನೂ ಪ್ರಗತಿಯ ಹಂತದಲ್ಲಿ.
ಈಗ ಕಳೆದ ವಾರ ಆಗಿರೋದು ಇದು.
ಎಷ್ಟು ದಿನ ಆಯ್ತು?
ಒಂದು ವಾರ ಆಯ್ತಾ?
ಒಂದು ವಾರ ಆಯ್ತು.
ಒಂದು ವಾರ ಆಗಿದೆ.
ಮೇಡಮ್, ಇದು ನಿಮ್ದು ಇಷ್ಟು ಇಷ್ಟೊಂದು ಇಷ್ಟೊಂದು ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ ಅಲ್ಲ, ಏನು ರೀಸನ್ ಅಧ್ಯಯನ ಮಾಡಿರಿ?
ಒಂದು ವಾರ ಆದ್ರೂ ಯಾರು
Student strength sir, ಎಲ್ಲ ವಿಭಾಗಗಳಲ್ಲೂ ಕಡಿಮೆ ಆಗಿಲ್ಲ, ಕೆಲವು ವಿಭಾಗಗಳಲ್ಲಿ ಕಡಿಮೆ ಆಗಿದೆ.
ಹೌದು ಸರ್.
ಈಗ ಒಂದು ನಮಗೆ ಸಮಸ್ಯೆ ಏನಂದರೆ ಪ್ರತಿ ಜಿಲ್ಲೆಯಲ್ಲಿ ಯೂನಿವರ್ಸಿಟಿ ಇದೆ, ಮತ್ತು ಎಲ್ಲ ಯೂನಿವರ್ಸಿಟಿಗಳಲ್ಲೂ ಕೂಡ ಇದೇ ಥರದ ಕಾರ್ಯಕ್ರಮಗಳು ಇರೋದ್ರಿಂದ ಇಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇಲ್ಲಿ ಕೆಲವು ವಿಭಾಗಗಳಲ್ಲಿ ಮಾತ್ರ ನಮ್ಮದು ಏನು ಇಂಟೇಕ್ ಇದೆ, ಇಂಟೇಕಿಗಿಂತ ಜಾಸ್ತಿ ಅಡ್ಮಿಷನ್ ಆಗಿದೆ, ಅಲ್ಲಿ ಎಲ್ಲ ಸಮಸ್ಯೆ ಇಲ್ಲ. ಕೆಲವು ವಿಭಾಗಗಳು, ಕೆಲವು ಆಯ್ದ ವಿಭಾಗಗಳಲ್ಲಿ ಮಾತ್ರ ಇದು ಈ ಸಮಸ್ಯೆ ಇದೆ. ನಾವು ಅದಕ್ಕೆ ಸಾಕಷ್ಟು ಪ್ರಚಾರನ ಕೈಗೊಂಡಿದ್ದೀವಿ. ಮುಂಚಿತವಾಗಿಯೇ ನಮ್ಮ ಎಲ್ಲ ಅಧ್ಯಯನ ವಿಭಾಗದ ಮುಖ್ಯಸ್ಥರು, ಅವರ ಸಿಬ್ಬಂದಿ ಕಾಲೇಜ್ಗಳಿಗೆ ಹೋಗಿ ಮಕ್ಕಳಿಗೆ ಓರಿಯೆಂಟ್ ಮಾಡ್ತಾರೆ. ಮತ್ತು ಕೆಲವು ಸಂದರ್ಭದಲ್ಲಿ ನಾವು UG ಮಕ್ಕಳನ್ನ ನಮ್ಮ ಯೂನಿವರ್ಸಿಟಿಗೆ ಕರೆಸಿ ಅವರಿಗೆ ಕೆಲವು ವಿಭಾಗಗಳ ಪರಿಚಯನೂ ಕೂಡ ಮಾಡಿಕೊಟ್ಟು ಅವರಲ್ಲಿ ಒಂದು ಆಸಕ್ತಿ ಬರ್ತದೆ, ಆ ಪ್ರಯತ್ನನೂ ಕೂಡ ಮಾಡಿದ್ದೀವಿ. ನಮ್ಮ ಕುಲಸಚಿವರು ಬಂದ ಮೇಲೆ ಬಹಳಷ್ಟು UG ಮಕ್ಕಳಿಗೆ ಅವರು ರಸಪ್ರಶ್ನೆಗಳನ್ನ ಮಾಡಿ ಸುಮಾರು ಒಂದು 20-25 ಕಾಲೇಜಿನ ಮಕ್ಕಳು ಯೂನಿವರ್ಸಿಟಿಗೆ ಬಂದು ನೋಡಿದರು. ಹಾಗೆ ನಮ್ಮ ಯುವಜನೋತ್ಸವ ಕಾರ್ಯಕ್ರಮ ಮಾಡಿದ ಉದ್ದೇಶನೂ ಅಷ್ಟೇ, ಈ UGಯ ಮಕ್ಕಳು ಕ್ಯಾಂಪಸ್ಸಿಗೆ ಬಂದು ನೋಡಿದರೆ ಇಲ್ಲಿ ಏನು ಸೌಲಭ್ಯಗಳಿದೆ, ಯಾವ್ಯಾವ ಕೋರ್ಸ್ಗಳಿದೆ, ಅದ್ರ ಬಗ್ಗೆ ಮಾಹಿತಿನ ಪಡಿಬೋದು ಅಂಥೇಳಿ ಆ ಪ್ರಯತ್ನನೂ ಕೂಡ ಮಾಡ್ತಾ ಇದ್ದೀವಿ. ಖಂಡಿತ ಪ್ರಯತ್ನ ಇದೆ ಸರ್.
ಇದು ಮೇಡಮ್, ನಿಮಗೆ ಓಲ್ಡ್ ಡಿಪಾರ್ಟ್ಮೆಂಟ್ ಉರ್ದು ಉರ್ದು ಇನ್ನೂ ತನಕ ಟೀಚಿಂಗ್ ಅಪಾಯಿಂಟ್ಮೆಂಟೇ ಮಾಡಿಲ್ಲ ತಾವು.
ಹಾಂ
ಸ್ಟ್ಯಾಚ್ಯೂಟ್ ಬರೀ ಹೋಗೋದು ಬರೋದು ಮಾಡ್ತಾ ಇದೆ.
ಸರ್, ಅಪ್ರೂವಲ್ ಸಿಗದೆ
ಅದೇ
ಇಲ್ಲ, ಬಾಕಿ ಡಿಪಾರ್ಟ್ಮೆಂಟ್ ಆಗ್ತಾವಲ್ಲ, ಆಗಿದಲ್ಲ ಅವಾಗ.
ನಾವು ಏನು ಮಾಡಕ್ ಇಲ್ಲ.
ನಮ್ಮ
ಬಾಕಿ
ಈಗ ಯಾವುದು
ಇಲ್ಲ
ಡಿಪಾರ್ಟ್ಮೆಂಟ್
ಆಗಿಲ್ಲ ಸರ್.
ಹಂತದಲ್ಲಿ ಇಲ್ಲ ಸರ್.
ಇಲ್ಲ, ಈಗಿಲ್ರಿ, ಅದ್ರ ಜೊತೆಯಲ್ಲಿ ಈಗಾಗಿಲ್ಲ.
ಇಲ್ಲ ಸರ್, ಹಿಂದಿಂದು
ಹಿಂದಿಂದಾಗ ಬೇರೆ ಡಿಪಾರ್ಟ್ಮೆಂಟ್ ಉರ್ದು ಡಿಪಾರ್ಟ್ಮೆಂಟ್ ಯಾಕಾಗಿಲ್ಲ ಅವಾಗ?
ಏನು ಸರ್, ಅದ್ರ ಬಗ್ಗೆ ನನಗೇನು
ಮಾಹಿತಿ ಇಲ್ಲ ಮೇಡಮ್.
ಇಲ್ರಿ ಮೇಡಮ್, ನೀವಿದ್ದಾಗ ಆಗಿದೆ.
ಮಾಹಿತಿ ಇಲ್ಲ.
ಮೇಡಮ್, ಹಾಸ್ಟೆಲ್ನಲ್ಲಿ ಯಾವ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಇದಾಗಿದೆ ಮೇಡಮ್ ಹಿಂದೆ?
ಸಾಹೇಬ್ರಿ ನಿಂದ್ರಿ, ಸಾಹೇಬ್ರ, ಓ ಸಾಹೇಬ್ ನಿಂದ್ರಿ, ಏನ್ ಪ್ರಾಬ್ಲಮ್ ಹೇಳ್ರಿ ಅಂತ. ಏನ್ ಉರ್ದು ಡಿಪಾರ್ಟ್ಮೆಂಟ್ ಪರ್ಪಸ್ಲಿ ಆಗ್ಲಾಗತ್ತದ?
ಇಲ್ಲ ಸರ್, ಇಲ್ಲ ಅಂಥದ್ದೇನು.
ಮತ್ತ ಯಾರು ವೈಸ್ ಚಾನ್ಸಲರ್ ಹೋದ್ರು ಅವಾಗ ಗೀತಾ ಬಾಲಿ ಅವ್ರು ಇದ್ದಾಗ ಸ್ಯಾಂಕ್ಷನ್ ಆಗಿತ್ತು, ಅದು ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಆಗಿದ್ದು.
ಹ್ಞೂ
ಹಾಂ ಸರ್.
ಆಮೇಲೆ ಅಪಾಯಿಂಟ್ಮೆಂಟ್ ನೋಡಿ ಅಪಾಯಿಂಟ್ಮೆಂಟ್ನು ಆಗುದು, ಅದೇ ಒಂದೇ ಡಿಪಾರ್ಟ್ಮೆಂಟ್ ಯಾಕಾಗಿಲ್ಲ ಅಂತ.
ಅದು ಎಲ್ಲ ಸ್ಟ್ಯಾಚ್ಯೂಟ್ಸು
ಥರದ್ದು ಏನಿಲ್ಲ ಸರ್.
ಹ್ಞೂ ಸರ್,
ಮತ್ತೆ ಗೊತ್ತಿಲ್ಲ
ಕಳಿಸಿರ್ತೀವಿ ಸರ್, ಅಪ್ರೂವಲ್
ಅದೊಂದೇ ಅಲ್ಲ ಸರ್,
ಬಾಕಿ
ಆಗಬೇಕು.
ಅದು
ಅವ್ರ
ಏನು
ಈಗ
ಇಲ್ಲ, ಏನ್ ರೀಸನ್ ಹೇಳಿರ್ಬೋದಲ್ಲ ನಿಮ್ಗೆ ಅಲ್ಲಿ ಸ್ಟ್ಯಾಚ್ಯೂಟ್ ಒಳ್ಳೆ ಬಂದಿದ್ದು ಯಾಕೆ ಅಪ್ರೂವ್ ಆಗಿಲ್ಲ, ನಿಮ್ಗೇನ್ ರೀಸನ್ ಗೊತ್ತಿಲ್ಲ?
ಸರ್ ಅದೊಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಈಗ ನಮ್ಮ
ಇಲ್ಲ, ನಾ ಕೇಳೋದು ಒಂದೇ ಡಿಪಾರ್ಟ್ಮೆಂಟ್ ಸರ್. ನಿಮ್ಗೆ ಕೇಳೋದು ನಾ ಪರ್ಟಿಕ್ಯುಲರ್ ಉರ್ದು ಡಿಪಾರ್ಟ್ಮೆಂಟ್ ಕೇಳೋದು.
ಹ್ಞೂ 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 ಹ್ಞೂ
ಎಲ್ಲ ಮಾಹಿತಿ ತಗೊಂಡು.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಹೆಂಗ್ರಿ ಸರ್? ಯಾಕಾಗಿಲ್ಲ ಕೇಳಬೇಕು ನೀವು. ನಾವು ಇಲ್ಲಿ social workers, leaders, community leader try ಮಾಡ್ತಾರೆ ಇವರು,
ಆಯ್ತು ಸರ್, ಅದೊಂದು ವಿಚಾರ ಮಾಡಿರಿ ಸರ್.
ಎಸ್,
ಅವ್ರು ಪಾಲಿಟಿಷಿಯನ್ ಟ್ರೈ ಮಾಡ್ತಾರ, ನಾವು ಪ್ರೆಷರ್ ಹಾಕ್ತೀವಿ.
ಆಯಿತು, ಆಗಲಿ ಸರ್, ಮತ್ತೆ
ಏನ್ ಪ್ರಾಬ್ಲಮ್ ಏನಂತ?
ಆಯ್ತು, ಮಾಡಿಸಿ.
ಒಂದು ಸಲ ಮಾಡ್ತೀವಿ ಸರ್ ನಾವು.
ಇಲ್ರಿ ಮೇಡಮ್, ಪ್ರಾಬ್ಲಮ್ ಹಿಂದಗಡೆ ಹೇಳ್ರಿ, ನಾಳೆ ಹೇಳ್ರಿ ನನಗೆ ಏನದ ಅದು, ಯಾಕೆ ಆಗಿಲ್ಲ ಅಪ್ರೂವಲ್.
ಆಯ್ತು.
ಇಲ್ಲ ಸರ್, ಹಿಂದೆ ಹೇಳೋ ಅಂಥದ್ದು ಏನೂ ಇಲ್ಲ.
ಏನೂ ಇಲ್ಲ, ಬಟ್
ನಾವು ಎಲ್ಲ ಪ್ರಸ್ತಾವನೆಗಳ ಥರ ಅದನ್ನು ಕೂಡ ನಾವು ಕಳಿಸಿದ್ದೀವಿ, ಬಹಳಷ್ಟು ಪ್ರಯತ್ನನ ಮಾಡಿದ್ದೀವಿ.
ಕಳಿಸ್ಕೊಡ್ರಿ.
ನಮಗೆ ಟೀಚರ್ಸ್ ಬೇಕು, ಇಲ್ಲಿ ಟೀಚರ್ಸ್ ಇದ್ದರೆ ರಿಸರ್ಚ್ ಆಗ್ತದೆ, ಮತ್ತು ನಮಗೆ ವಿದ್ಯಾರ್ಥಿನ.
ಸಿಸ್ಟಮ್ ಇಲ್ಲ ಮೇಡಮ್, ಅದು ರೀಸನ್ ಗೊತ್ತಾಗ್ತದೆ ಗೌರ್ಮೆಂಟ್ದಲ್ಲಿ ಕೇಳ್ಬೇಕು ತಾವು, ಯಾಕ್ರಿ ಇದು ಯಾಕೆ ಬಂದು ಯಾಕೆ ಆಗುದಿಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಇದಿಲ್ಲ, ಈ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಯಾಕೆ ಆಗಿಲ್ಲ? ತಮ್ಗೆ ಅಥಾರಿಟಿ ಅದೇ ಕೇಳೋದು. ಅದು ನೀವು ಆಗಿಲ್ಲ ಅಂತ ಹೋಗ್ಬಿಡ್ರಿ ಅಂತ ಹೋಗ್ಬಿಡ್ತೀರಿ, ಇಲ್ಲ ಇಲ್ಲಿ ಬಂದ್ಬಿಡ್ತೀರಿ ನೀವು. ತಪ್ಪ್ರಿ ಮೇಡಮ್, ಅದು ಯಾಕೆ ಆಗಿಲ್ಲ ಕೇಳ್ಬೇಕು ನೀವು ಅಲ್ಲಿ ಗೌರ್ಮೆಂಟ್ದಾಗ, ಫೈನಾನ್ಸ್ದಾಗ ಕೇಳಬೇಕು, ನಿಮ್ಮ ಡಿಪಾರ್ಟ್ಮೆಂಟ್ ಕೇಳಬೇಕು.
ಸರ್, ಒಂದು ಹೇಳೋದು ಹಣಕಾಸಿಂದು ಈಗ ನೆರವು ಇಲ್ಲ ಈಗ ಸದ್ಯಕ್ಕೆ.
ಇಲ್ರಿ madam, side by side department ಆಗೇ ಅವಲ್ಲ, ಇದು ಯಾಕೆ ಉಳ್ದದ ಅಂತ ಹೇಳಾಕ್ತೀನಿ ನಿಮ್ಗೆ.
ಸ್ಟ್ಯಾಚ್ಯೂಟ್ ಚೆಕ್ ಮಾಡ್ತೀನಿ ಮೇಡಮ್, ಯಾವ
ಹ್ಞೂ ಚೆಕ್ ಮಾಡಿರಿ
ಸ್ಟ್ಯಾಚ್ಯೂಟ್
ಹಂತದಲ್ಲಿ.
ಸರ್.
ಚೆಕ್ ಮಾಡ್ರಿ ಸ್ಟ್ಯಾಚ್ಯೂಟ್.
ಹ್ಞೂ
ಎಸ್ ಸರ್.
ಓಕೆ ಸರ್, ಆಯ್ತು ಸರ್.
ಮೇಡಮ್, ಅದು ಹಾಸ್ಟೆಲ್ ಒಂದು ಹೇಳಿ,
ಏನು ಹೇಳ್ರಿ?
ಹಾಸ್ಟೆಲಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಸಾಕಷ್ಟು ದೂರ.
ಯಾವುದು
ಆ ಥರದ್ದು
ಇಲ್ಲಲ್ಲ, ಈಗ
ಇಲ್ಲಲ್ಲ,
ಯಾವ್ದು ಇಲ್ಲ ಸರ್, ಎಲ್ಲ ಹೊಸದಾದ ಇನ್ನಾಗ್ರೇಟ್ ಆಯ್ತು,
ಇತ್ತೀಚೆಗೆ ಯಾವುದು ಇಲ್ಲ. ಈಗ ಮೊನ್ನೆ ಒಂದು ಫಸ್ಟ್ ಬ್ಲಾಕ್ದನ್ನು ಕೂಡ ಸೌಲಭ್ಯನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದೀವಿ.
ಇನಾಗ್ರೇಷನ್.
ಸುಮಾರು 1,000 ಜನ ವಿದ್ಯಾರ್ಥಿನಿಯರು ಇದ್ದಾರೆ. ಈಗ ಹಿಂದೆ ಇತ್ತು, ಏನೋ ಊಟದಲ್ಲಿ ಒಂದು ಹುಳ ಬಂದಿತ್ತು ಅಂಥೇಳಿ ಇತ್ತು. ಅದನ್ನು ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿ ತನಿಖೆ ಎಲ್ಲ ಮಾಡಿಸಿ ಅವರು ವರದಿನೂ ಕೂಡ ಕೊಟ್ಟರು. ಈಗ ಯಾವುದು ಅಂಥದ್ದು ಸಮಸ್ಯೆ ಇಲ್ಲ. ಮತ್ತು ಪ್ರತಿ ಹಾಸ್ಟೆಲಲ್ಲೂ ಒಬ್ಬರು ಇನ್ ಹೌಸ್ ವಾರ್ಡನ್ ಇದ್ದಾರೆ, ಹಾಗೆ ಒಬ್ಬರು ಚೀಫ್ ವಾರ್ಡನ್ ಇದ್ದಾರೆ. ಮತ್ತು ಚೀಫ್ ವಾರ್ಡನ್ ಮೇಲೆ ನಿರ್ದೇಶಕರು ವಿದ್ಯಾರ್ಥಿನಿಯರ ಕ್ಷೇಮ ಪಾಲನಾ ಇಲಾಖೆ ಅವರು ಕೂಡ ಇದ್ದಾರೆ. ಅದನ್ನು ಗಮನಿಸ್ತಾ ಇದ್ದೀವಿ. ಈಗ ಸದ್ಯದಲ್ಲಿ ವಸತಿ
ಯಾವ
ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ನಿಲಯದಲ್ಲಿ ಅಂಥದ್ದು ಯಾವುದೂ ಸಮಸ್ಯೆಗಳೇ ಇಲ್ಲ. ಎಸ್,
ಅಧಿವೇಶನದಲ್ಲಿ ಮೊನ್ನೆ ಒಂದು ಚರ್ಚೆ ಆಯಿತು.
ಹ್ಞೂ
ಮಾರ್ಕ್ಸ್ ಕಾರ್ಡ್ ಐತೆ, ಯೂನಿವರ್ಸಿಟಿಯಿಂದ ಕೊಡುವಂತ ಮಾರ್ಕ್ಸ್, ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ಫಾರ್ಮ್ಯಾಟ್ಸ್ ಒಂದು ಯುನಾನಿಮಸ್ ಇದೆ, ಒಂದೇ ತರ ಇಲ್ಲ, ಬೇರೆ ಬೇರೆ ಐತಿ. ಹಂಗಾಗಿ ಮಾರ್ಕ್ಸ್ ಕಾರ್ಡ್ ಅನ್ನ ಡೂಪ್ಲಿಕೇಟ್ ಮಾಡಿ, ಫೋರ್ಜ್ ಮಾಡಿ, ನಕಲಿ ಮಾಡಿ ಅಲ್ಲಿ ಬಳಕೆ ಮಾಡಾಕ್ತಾರೆ ಅಂತಂದ್ರೆ ಅಂದ್ರೆ ಜಾಬ್ ಸಲುವಾಗಿ ಯೂಸ್ ಮಾಡ್ತಾರೆ ಅನ್ನುವಂಥದ್ದು. ಅದನ್ನ ನಕಲಿ ಮಾರ್ಕ್ಸ್ ಕಾರ್ಡ್ ತಯಾರು ಮಾಡಿ ಅದು ಯಾವ ಯೂನಿವರ್ಸಿಟಿದು ಒಂದೇ ತರ ಫಾರ್ಮ್ಯಾಟ್ ಇಲ್ಲ. ಅದಕ್ಕೆ ನಾವು ಒಂದೇ ತರ ಫಾರ್ಮ್ಯಾಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ, ಅದನ್ನ ಆದಷ್ಟು ಅದನ್ನ ಕಠಿಣ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ಸರ್ಕಾರದಿಂದ ಏನೋ ಬಂದಿದೆ ಅಥವಾ ಯಾವ ತರ ಫಾರ್ಮ್ಯಾಟ್ ಇದೆ ನಮ್ಮಲ್ಲಿ
ಹಾಂ ಎಸ್
ಸರ್, ಇಲ್ಲ, ಈಗ ಅದರಲ್ಲಿ UCMS ಅಲ್ಲಿ ಡಿಜಿ ಲಾಕರ್ ಮೂಲಕ ವಿದ್ಯಾರ್ಥಿನಿಯರಿಗೆ ಪ್ರಿಂಟ್ ತಗೊಳ್ಳಿಕ್ಕೆ ಹೇಳಿದ್ದಾರೆ.
ಮಾರ್ಕ್ಸ್ ಕಾರ್ಡ್?
ಮತ್ತೆ ನಮ್ಮ ವಿಶ್ವವಿದ್ಯಾನಿಲಯದ ಪರವಾಗಿ ಸರ್ಕಾರ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಅದರ ಪ್ರಕಾರನೇ ಏಕರೂಪ ಇದರಲ್ಲೇ ನಾವು ಪ್ರಿಂಟ್ ಮಾಡ್ತಾ ಇದೀವಿ. ಅದ್ರದ್ದು ಏನು ಸಮಸ್ಯೆ ಇಲ್ಲ.
ಈ ದಾವಣಗೆರೆ ಯೂನಿವರ್ಸಿಟಿಗೂ ಮಹಿಳಾ ಯೂನಿವರ್ಸಿಟಿಗೂ ಎರಡು ಒಂದೇ ತರ ಇರ್ತದೆ, ಬೇರೆ ಬೇರೆ ಇರ್ತದೆ ಫಾರ್ಮ್ಯಾಟ್?
ಎಲ್ಲ ಸೇಮ್ ಇದೆ. ಹೌದು, ಇಲ್ಲ, ಎಲ್ಲ ಒಂದೇ ತರ ಇದೆ.
UUCMS
ಈಗ
ತಂತ್ರಾಂಶದಲ್ಲಿ ಒಂದೇ ಐತೆ.
ಅಲ್ಲಿ
UCMS ಇರೋದ್ರಿಂದ ಮಾರ್ಕ್ಸ್ ಕಾರ್ಡ್ ಮಾದರಿ ಒಂದೇ.
ಎಲ್ಲ ಒಂದು ಯೂನಿಫಾರ್ಮ್ ಆಗಿರ್ತದೆ.
ಅವ್ರು ಕೇಳಿದ್ರೆ ನೀವು ಕೊಡ್ತೀರಿ ಮಾತ್ರ ಅಥವಾ ಇನ್ನು ಡೌನ್ಲೋಡ್ ಮಾಡ್ತಾರೆ?
ಇಲ್ಲ, ಎಲ್ಲ ಎಲ್ಲ ಕೊಡ್ತೀವಿ
ಇಲ್ಲ, ನಾವು ಕೊಡ್ತೇವೆ ಸರ್, ಪ್ರಿಂಟ್ ಕಾಪಿನೂ ಕೊಡ್ತೇವೆ. ಸ್ಟೂಡೆಂಟ್ಸ್ ಅವ್ರಿಗೆ ಬೇಕು ಅಂದ್ರೆ ಡಿಜಿ ಲಾಕರ್ ಅಲ್ಲಿ ಅವ್ರ ಸ್ಟೂಡೆಂಟ್ ಪಾಸ್ವರ್ಡ್ ಹಾಕೊಂಡು ಡೌನ್ಲೋಡ್.
ಡೌನ್ಲೋಡ್ ಮಾಡಿ.
ಮೇಡಮ್, ಈಗ UGC ಅವರು ಒಂದು ಹೊಸ ಕರಡು ನೀತಿ ತರ್ತಾ ಇದ್ದಾರೆ ಮೇಡಮ್.
ಸರ್.
ಸರ್, ಇಲ್ಲ, ಅದು ಡಿಜಿ ಲಾಕರ್ ನೇಮ್ ಚೇಂಜ್ ಆಗಿದ್ದು ಏನು ಅಂದ್ರೆ ಆಧಾರ್ ವೆರಿಫಿಕೇಶನ್ ಕೇಳಿದ್ರು ಅಪ್ಡೇಷನ್ಗೆ. ಅದು ವಿದ್ಯಾರ್ಥಿನಿಯೇ ಅವರ ಬ್ರದರ್ದನ್ನ ಅಪ್ಲೋಡ್ ಮಾಡಿ ಅದು ಸಮಸ್ಯೆ ಆಗಿತ್ತು. ಬಟ್ ಅದನ್ನ ಇಮಿಡಿಯೇಟ್ ಆಗಿ ರಿಸಾಲ್ವ್ ಮಾಡಿ. ಏನು
ಸರ್, ಇಲ್ಲಿ ಯಾರೋ ಪ್ರಶ್ನೆ ಕೇಳಿದ್ರು.
ಮೇಡಮ್, ಈಗ UGC ಅವರು ಹೊಸ ಕರಡು ನೀತಿ ರೂಪಿಸ್ತಾ ಇದ್ದಾರೆ.
ಹಾಂ
ಕುಲಪತಿ ಹುದ್ದೆಗೆ ನೇರ ನೇಮಕಾತಿ ಮಾಡೋದು, ಖಾಸಗಿ ಪರಿಣಿತರನ್ನ ನೇರವಾಗಿ ತಂದು ಕುಲಪತಿ ಹುದ್ದೆಗೆ ಕೂರಿಸ್ಬೇಕನ್ನೋ ನಿಯಮ.
ಹ್ಞೂ
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಇದು ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ ಸರ್. ಈಗ ನೇರ ನೇಮಕಾತಿ ಅವ್ರಿಗೆ ಕ್ಷೇತ್ರದ ಅನುಭವ ಇದ್ದು ಮಾಡ್ತೀವಿ ಅಂತಂದಾಗ ಒಂದು ಶೈಕ್ಷಣಿಕ ವ್ಯವಸ್ಥೆ ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಸಾಕಷ್ಟು ಜ್ಞಾನ ಇರಬೇಕಾಗ್ತದೆ. ತುಂಬ ಉತ್ತಮವಾದ ತಜ್ಞರಿದ್ದರೆ ಅದನ್ನು ಪರಿಗಣಿಸ್ಬೋದು. ಈಗ ಇದು ನಿನ್ನೆ ಅಷ್ಟೇ ಆಗಿರೋದ್ರಿಂದ ನಾವು ಇನ್ನೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆನ ಮಾಡಬೇಕಾಗ್ತದೆ ಸರ್.
ಇದರಿಂದ ಆಯಾ ಕ್ಷೇತ್ರದಲ್ಲಿ ಪರಿಣಿತಿ ಸಾಧಿಸಿದವರು, ಶ್ರಮಿಸಿದವರಿಗೆ ಸಾಕಷ್ಟು ಹೊಡೆತ ಬೀಳುತ್ತೆ ಅಂತ.
ಹ್ಞೂ
ಮತ್ತೆ ಇನ್ನೊಂದು, ಖಾಸಗಿ ವ್ಯಕ್ತಿಗಳು ನೇರವಾಗಿ ಆಡಳಿತಾತ್ಮಕ ವಿಚಾರಕ್ಕೆ ಅನುಭವದ ಕೊರತೆ ಇರೋದ್ರಿಂದ ಎಲ್ಲೋ ಶೈಕ್ಷಣಿಕ ಗುಣಮಟ್ಟದ ಮೇಲೆ ಇದು ತೊಂದರೆ ಬೀಳುತ್ತೆ ಅನ್ಸಲ್ವಾ?
ಹ್ಞೂ ಆ ಥರದ ಖಾಸಗಿ ವಲಯದವ್ರದ್ದು ಆದರೆ ಮತ್ತೆ ಅದು ನಮ್ಮ ಸಾರ್ವಜನಿಕ ಹಿತಾಸಕ್ತಿ ಅದು ಆ ಗೊಂದಲ ಸಂಘರ್ಷ ಏರ್ಪಡ್ತದೆ. ಸೊ ಹಾಗಾಗಿ ಅದನ್ನು ನಾವು ಇನ್ನೂ ಸ್ವಲ್ಪ ಹೆಚ್ಚಿನ ಚರ್ಚೆ ಮಾಡಬೇಕಾಗಿದೆ. ನಾನು ಇನ್ನೂ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಓದಿಲ್ಲ ನಮ್ಮ
ಅಂದ್ರೆ ಯೂನಿವರ್ಸಿಟಿಗಳಿಂದ ಅದ್ರ ಬಗ್ಗೆ ಏನಾದ್ರು ಕಲೆಕ್ಟ್ ಮಾಡ್ತಾ ಇದಾರೆ?
ಆ ರೀತಿ
ಸರ್.
ಯೂನಿವರ್ಸಿಟಿಗಳಿಂದ ಒಪಿನಿಯನ್ ಏನಾದ್ರು ಕಲೆಕ್ಟ್ ಮಾಡಿದಾರ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಅಂದ್ರೆ ನಾಳೆ ಅದು ರಾಜಕೀಯ ಸ್ವರೂಪ ಬರೋದು, ಮತ್ತೆ ಅದನ್ನೂ ಒಂದು ರಾಜಕೀಯ ಹುದ್ದೆಯಾಗಿ ಪರಿವರ್ತನೆ ಆಗೋ ಸಾಧ್ಯತೆ ಇದೆ.
ಹಾಂ ಹಾಂ ಇಲ್ಲ, ಇದುವರೆಗೂ ಅವರು ನಮ್ಮಿಂದ ಯಾವ ಅಭಿಪ್ರಾಯನೂ ಪಡೆದಿಲ್ಲ.
ನಿನ್ನೆ ಆಗಲ್ಲ ಬಹುಶಃ ಅದು ನಿನ್ನೆ.
ಹಾಂ ಹೌದು.
ಇದು 2024-25 ಸಾಲಿನ PhD call for ಮಾಡಿದಾರಲ್ಲ, PhD call for ಮಾಡಿದಾಗ ಓನ್ಲಿ ನೆಟ್ ಸೆಟ್ ಅವರಿಗೆ ಅಷ್ಟೇ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಅಥವಾ ಬೇರೆದವರಿಗೂ ಅಲೌಡ್
ಇಲ್ಲಿ ಬೇರೆ ಎಂಟ್ರೆನ್ಸ್ ಎಕ್ಸಾಮ್,
ಸರ್, ಅದು ನೆಟ್ ಸ್ಲೆಟ್ ಆದವ್ರಿಗೆ ಡೈರೆಕ್ಟ್ ಅಡ್ಮಿಷನ್ಸ್ ಇರುತ್ತೆ.
ಅವ್ರಿಗೆ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದೀರಾ? ನಾನ್ PhD non NET SLET ಅವರಿಗೆ
ಅಂದ್ರೆ ಸರ್, ಅದು ಎರಡು ಇದನ್ನ ಮಾರ್ಕ್ಸ್ ಮೇಲೆ ಮೆರಿಟ್ ಲಿಸ್ಟ್ ಆಗ್ತದೆ, Common merit list.
common merit list.
ಏನು ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಗಳು? ಕೆಲವೊಂದು ಅಲಿಗೇಷನ್ ಇದೆ, ಅವರಿಗೆಲ್ಲ ಬರೀ ನೆಟ್ ಸೆಟ್ ಅಷ್ಟೇ ಅಲೌಡ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ.
ಇಲ್ಲ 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 ಸರ್, ಇಲ್ಲ,
ಇಲ್ಲ, ಆ ಥರದ್ದು ಏನಿಲ್ಲ ಸರ್.
ಅಂತಂದು
ಎಂಟ್ರೆನ್ಸ್ ಅಲ್ಲಿ ಆದವ್ರಿಗೂ ಕೂಡ ನಾವು ಅಡ್ಮಿಷನ್ಸ್ ಕನ್ಸಿಡರ್ ಮಾಡ್ತೀವಿ.
ಬಹಳಷ್ಟು ಜನ ಬಂದಿದ್ದಾರೆ.
ಏನಿಲ್ಲ ಆ ಥರದ್ದು ಏನು.
ಮೇಡಮ್, ಕಳೆದ ಬಾರಿ ಲೈಂಗಿಕ ದೌರ್ಜನ್ಯ ಕುರಿತಾಗಿ
ಹಾಂ
ನೆಟ್ ಸ್ಲೆಟ್ ಅದಾದ್ಮೇಲೆ ಎಂಟ್ರೆನ್ಸ್
ಅದು ಸಮಿತಿ ಏನು ವರದಿ ಕೊಡ್ತು ಅಂತ ಹೇಳಿಲ್ಲ ಮೇಡಮ್.
ಪರ್ಸೆಂಟೇಜ್ ಡಿವೈಡ್ ಏನಾದ್ರು ಮಾಡಿಲ್ಲ.
ಏನಿಲ್ಲ,
ಓನ್ಲಿ ಇವ್ರಿಗೆ
ಎಸ್.
ಸರ್, ಅದು
MBAದವರಿಗೆ ಅಂತ ಏನು ಬೈಫರ್ಕೇಶನ್ ಮಾಡಿಲ್ಲ.
ಏನಿಲ್ಲ, ಏನಿಲ್ಲ. ಅದು ಕಾಮನ್ ಮೆರಿಟ್ ಲಿಸ್ಟ್ ಬರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದು
ಹಾಂ
ಕಳೆದ ಬಾರಿ ಲೈಂಗಿಕ ದೌರ್ಜನ್ಯ ಕುರಿತಾಗಿ ಸ್ಪಷ್ಟೀಕರಣ ನಮ್ಗೆ ಸಿಗಲೇ ಇಲ್ಲ ಕೊನೆಯವರೆಗೂ. ಏನ್ ರಿಪೋರ್ಟ್ ಏನಾಯ್ತು, ಅವ್ರ ಮೇಲೆ ಎಫ್ಐಆರ್ ಆಯ್ತು, ಅದು ಕಂಟಿನ್ಯೂಟಿ ಆಯ್ತು ಅಥವಾ ಅವ್ರ ದೂರು ಏನ್ ಮಾಡಿದ್ರಿ ಅದು?
ರಿಪೋರ್ಟ್ ಅವರು 3 ಹಿಯರಿಂಗ್ ಆಯಿತು. 3 ಹಿಯರಿಂಗಲ್ಲೂ ಕೂಡ ಇಬ್ಬರೂ ಅವರು ಕೂರಿಸಿ ವಿಚಾರಣೆ ಮಾಡಿದ್ದಾರೆ. ಆದರೆ ಮೂರನೇ ಹಿಯರಿಂಗಲ್ಲಿ ಇಬ್ಬರೂ ಕೂಡ ಒಮ್ಮತದಿಂದ ಅವರು ನಾನು ಕೇಸನ್ನು ವಾಪಸ್ ತಗೋತೀವಿ ಅಂಥೇಳಿ ಆ ವಿದ್ಯಾರ್ಥಿನಿ ಏನು ಇದು ಮಾಡಿದ್ಲು, ಆಕೆ ಕೇಸನ್ನು ವಾಪಸ್ ತಗೊಂಡ್ಲು. ಮತ್ತು ಅವರು ಕೂಡ ನಂದು ಈ ಥರದ್ದು ವರ್ತನೆಯಿಂದ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ, ಇನ್ನು ಮುಂದೆ ಈ ಥರದ್ದನ್ನು ಮಾಡೋದಿಲ್ಲ ಅಂತ ಒಂದು ಪತ್ರನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದು ಕೇಸು ಮುಕ್ತಾಯ ಆಗಿದೆ ನಮ್ಮ ICCನಲ್ಲಿ ಅದು.
ಮೇಡಮ್, ಅದ್ರ ಜೊತೆಗೆ PhD award ಆಗ್ಬೇಕಾದ್ರೆ ದುಡ್ಡು ಕೊಡ್ಬೇಕಂತ ಹೇಳಿ ಅವರು ಆರೋಪ ಮಾಡಿದ್ದಾರೆ.
ಹಾಂ, ಇಲ್ಲ ಸರ್, ಅಂಥದ್ದು ಇದು.
ಇಲ್ಲ, ಅದ್ರ ಬಗ್ಗೆ
ಅವಾಗ ಮಾಡಿದ್ದಾರೆ ಮೇಡಮ್. ಅದ್ರ ಜೊತೆಗೆ ಲೈಂಗಿಕ ದೌರ್ಜನ್ಯ ಜೊತೆಗೆ ದುಡ್ಡು ಎರಡರ ಒಂದು.
ಹಾಂ
ಇವತ್ತು ಈಗಲೂ ಅಲಿಗೇಷನ್ ಇದೆ, ಒನ್ PhD minimum 4 lakh rupees ತಗೋತಾ ಇದ್ದಾರೆ ಅಂತ.
ಸರ್, ಇದು ತಾವು ಯಾವ ವಿಭಾಗದ ಎಲ್ಲಿ ಅಂತ ನೀವು
ಸ್ಪಷ್ಟ
ಸ್ಪೆಸಿಫಿಕ್ ಆಗಿ
ಕೊನೆ ಪಕ್ಷ ನನಗಾದರೂ ಹೇಳಿದರೆ ನಾನು ಅದೇನು ಅಂತ ವಿಚಾರ ಮಾಡ್ಬೋದು. ಯಾಕೆಂದರೆ ನಾವಂತೂ ಇದನ್ನು ಬಹಳ ಕಟ್ಟುನಿಟ್ಟಾಗಿ ಎಂಟ್ರೆನ್ಸ್ ಎಕ್ಸಾಮಿಂದ ಹಿಡಿದು ನಾವು ಇಂಟರ್ವ್ಯೂ ತನಕನೂ ಕೂಡ ಮೆಟಿಕ್ಯುಲಸ್ ಆಗಿ ನಾವು ಫಾಲೋ ಅಪ್ ಮಾಡ್ತೀವಿ.
ಸೀರಿಯಸ್
ಹಾಗೆ ತಮ್ಮ ಗಮನದಲ್ಲಿ ಏನಾದ್ರೂ ಇದ್ದು ತಾವು ಕೊಟ್ಟರೆ ನಾನು ಖಂಡಿತ ಅದ್ರ ಬಗ್ಗೆ ನಾವು ನಿಷ್ಪಕ್ಷಪಾತವಾಗಿ ವಿಚಾರಣೆ ಮಾಡ್ತೀವಿ.
ಕ್ರಮ.
ಯಾಕೆಂದರೆ ಬಹಳಷ್ಟು ನಾವು ಅದಕ್ಕೆ ಆ ಪಾರದರ್ಶಕತೆಗೆ ಪ್ರಯತ್ನನ ಮಾಡಿದ್ದೀವಿ.
ಎಸ್ ಸರ್, ಮುಗಿಸೋಣ ಸರ್.
ಮಹಿಳಾ ವಿವಿಯಲ್ಲಿ ಮೊರೆ ಹನುಮಂತರಾಯರ ಅಧ್ಯಯನ ಸ್ಥಾಪನೆ ಆಗಬೇಕು ಅನ್ನೋ ಒಂದು ಬೇಡಿಕೆ ಇದೆ.
ಏನು ಸರ್?
ಸರ್ಕಾರಕ್ಕೆ ಮೋರೆ ಹನುಮಂತರಾಯ್ ಪ್ರಸ್ತಾವನೆ ಹೋಗಿದೆ ಸರ್ಕಾರಕ್ಕೆ.
ಇಲ್ಲ ಸರ್.
ಏನು ಸರ್, ನಾನು ಕೇಳಲಿಲ್ಲ.
ಮೋರೆ ಹನುಮಂತರಾಯ್ ಅಧ್ಯಯನ ಪೀಠ ಮಾಡಬೇಕಂದ್ರೆ
ಮೋರೆ ಇಲ್ಲ ಸರ್, ಇಲ್ಲ ಸರ್.
ಹಾಂ ಹಾಂ,
ಪ್ರಸ್ತಾವನೆ ಕಳಿಸಿದ್ದೀವಿ ಸರ್ಕಾರದಲ್ಲಿ ಒಬ್ಬ ಪರಿಶೀಲನೆ.
ಹೇಳಿ ಸರ್ ಅದನ್ನು.
ಸರ್, ಇದು
ಸರ್ಕಾರಕ್ಕೆ 3 ಬಾರಿ ಪ್ರಸ್ತಾವನೆ ಹೋಗಿದೆ. ಪತ್ರಿಕೋದ್ಯಮ ವಿಭಾಗದಿಂದನೇ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದು ಸರ್ಕಾರ ಮಟ್ಟದಲ್ಲಿ ಅನುದಾನದ ಕೊರತೆಯಿಂದಾಗಿ ಅದು ಬಜೆಟಲ್ಲೇ ರಿಫ್ಲೆಕ್ಟ್ ಆಗಿಲ್ಲ. ಮತ್ತು ಇಲ್ಲಿ ದೇವರಹಿಪ್ಪರಗಿ ಮತ್ತು ಇಲ್ಲಿಯ ಹಲವು ಗಣ್ಯರನ್ನು ನಾನು ಸಂಪರ್ಕ ಮಾಡಿ ಒತ್ತಡ ಹಾಕ್ತಕ್ಕಂಥ, ಅಂದರೆ ಇಲ್ಲಿಯ ಜನಪ್ರತಿನಿಧಿಗಳ ಮೂಲಕ ಒತ್ತಡ ಹಾಕಿ ಅದನ್ನು ಬಜೆಟಲ್ಲೇ ರಿಫ್ಲೆಕ್ಟ್ ಆಗುವ ಹಾಗೆ ಕಳೆದ 2-3 ವರ್ಷಗಳಿಂದ ಪ್ರಯತ್ನ ನಡೆದಿದೆ. ಬಟ್ ಅದು ಇನ್ನೂ ಸಫಲ ಆಗಿಲ್ಲ. ಪ್ರತಿ ವರ್ಷ ಬಜೆಟ್ ಅವಧಿಗೆ ನಾವು ಪ್ರಪೋಸಲನ್ನು ಕಳಿಸ್ತಾ ಇದ್ದೀವಿ.
ಆಯ್ತು sir. Yes sir. Yes sir.
Budget ನಲ್ಲಿ ಏನಾದ್ರು ಅಡ್ವರ್ಟೈಸ್ಮೆಂಟ್.
ಮುಗಿಸ್ಬಿಡಿ ಸರ್.
ಜಿಲ್ಲಾ ಮಟ್ಟಕ್ಕೆ ಜಾಹೀರಾತು ಕೊಡಿ ಅಂತ ಹೇಳಿದ್ರು.
ಅಲ್ಲ, ಜಾಹೀರಾತುಗಳು ನಮ್ಮ ಪತ್ರಿಕೆಗಳಿಗೆ ಸಿಗೋದಿಲ್ಲ ಅನ್ನೋದು ಸ್ವಲ್ಪ.
ಈ ಸಲ ಬಹಳಷ್ಟು ಕೊಟ್ಟಿದ್ದೀವಿ, ಈ ಸಲ ಬಹಳಷ್ಟು ಕೊಟ್ಟಿದ್ದೀವಿ
ಕೊಟ್ಟಿದ್ದೀವಿ. ಕೊಡ್ತೀವಿ ಸರ್, ಇದೇನಿದೆ
ಜಿಲ್ಲಾ ವಾರ್ತಾ ಅಧಿಕಾರಿಗಳ ಮೂಲಕ ಕೊಡ್ತೀವಿ.
ಅಲ್ಲ, ಒಂದೊಂದು ಕೊಡ್ರಿ, ಯಾಕಂದ್ರೆ ನಾಳೆ ಕಾರ್ಯಕ್ರಮ.
ಸರ್. ನಿಮ್ಮ ನಮ್ಮ ಸಹಯೋಗ ಇನ್ನೂ ಮುಂದುವರಿಬೇಕು. ನಾವು ಈ ಸಲ ಬಹುಶಃ
ಅಲ್ಲ, ಟೆಂಡರ್ ಜಾಹೀರಾತುಗಳು ಸಾಕಾಗಷ್ಟು ಬಂದಿದೆ, ಈ ತರದ ಕಾಂಪಿಟೇಷನ್ ಜಾಹೀರಾತುಗಳು ಕಡಿಮೆ.
ಈ ಸಲ ಒಂದು ಸುಮಾರು ಒಂದು 5 ಪತ್ರಿಕೆಗಳಿಗೆ ಕೊಟ್ಟಿದ್ದೀವಿ ನಾವು ಜಾಹೀರಾತು.
ಸಣ್ಣ ಸಣ್ಣ ಪತ್ರಿಕೆಗಳು ಇದಾವೆ.
ಹಾಗೆ ಮಾಡಬೇಡ್ರಿ, ನೀವು ತಾರತಮ್ಯ ಮಾಡಕ್ ಹೋಗ್ಬೇಡ್ರಿ.
ಎಲ್ಲರೂ
ಅಲ್ಲ, ಈಗ ವಾರ್ತಾ ಅಧಿಕಾರಿ
ಎಲ್ಲಾ
ಕೊಡ್ತೀವಿ ಸರ್.
ಕಡೆನೇ ಹೋಗುತ್ತಲ್ಲ ಸರ್ ಈಗ.
ಪೇಪರಿಗೆ 10 24 ಪೇಪರ್ ಕೊಟ್ಟೆ ಬಿಟ್ಟಂದ್ರೆ.
ಸರ್, ನೀವು ಸ್ವಲ್ಪ.
ಸರ್, ಕೊಡ್ತೀವಿ ಸರ್.
ದಯವಿಟ್ಟು ಎಲ್ಲ.